ನಮ್ಮ ಮಳ್ಳೂರು ದಿಣ್ಣೆ ಜನತಾ ಕಾಲೋನಿಯಲ್ಲಿ ಐದನೇ ಕ್ರಾಸ್ನಲ್ಲಿ ಅಬ್ಬಾಸ್ ಅಲಿ ಗುಲ್ಶನ್ ಅವರ ಮಗ ಮಕ್ದೂಮ್ ಅಲಿ ಅವರು ಎಲ್ಲರಿಗಾಗಿ ತಪಾಸಣೆ ಉಚಿತ ಇಕ್ಕಿದ್ದರು ಇಕ್ಕಿದ್ದರು ಅದರಲ್ಲಿ ಕಣ್ಣಿನ ತಪಾಸಣೆ, ಬಿ ಪಿ, ಶುಗರ್ ಮತ್ತು ಎಲ್ಲ ಇಕ್ಕಿದ್ರು. ಅದರಲ್ಲಿ ಮಸ್ತಾಗಿ ಬಹಳ ಜನ ಬಂದು ತಪಾಸಣೆಯನ್ನು ಉಚಿತ ಮಾಡಿಕೊಂಡು ಹೋದರು. ಇದರಿಗೆ ದೇವರು ಎಲ್ಲರಿಗೂ ಎಲ್ಲ ತಪಾಸಣೆಯವರೆಗೆ ದೇವರು ಶಕ್ತಿ ಕೊಳ್ಳಿ, ಅವರಿಗೆ ಆರೋಗ್ಯ ಚೆನ್ನಾಗಿರಲಿ. ಇನ್ನು ಮತ್ತು ನಮ್ಮ ಮಕ್ದೂಮ್ ಅಲಿಗೆ ಇನ್ನು ದೇವರು ಒಳ್ಳೆಯ ಶಕ್ತಿ ಕೊಳ್ಳಿ. ಇನ್ನು ಇದಕ್ಕಿಂತ ಜಾಸ್ತಿ ಮಾಡಿ ಅವರನ್ನು ಮುಂದೆ ತರಲು ನಾವೆಲ್ಲ ಸಹಾಯ ಮಾಡಬೇಕು. ಧನ್ಯವಾದ, ನಮಸ್ಕಾರ.
ನಮಸ್ಕಾರಗಳು. ನನ್ನ ಹೆಸರು ಮಕ್ದೂಮ್ ಅಲಿ, ಸಮಾಜ ಸೇವಕ, ಮಳ್ಳೂರು ದಿಣ್ಣೆಯಿಂದ. ಇವತ್ತು ಉಚಿತ ಆರೋಗ್ಯ ತಪಾಸಣೆಯ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ವಾಸನ್ ಕಣ್ಣಿನ ವೈದ್ಯರು ಮತ್ತು ಸ್ನೇಹ ಲ್ಯಾಬಿನ ವೈದ್ಯರು ಆಗಮಿಸಿ ಮಳ್ಳೂರು ದಿಣ್ಣೆಯ ವಾರ್ಡಿನ ಸುತ್ತಮುತ್ತ ವಾರ್ಡಿನ ಜನ ಇವತ್ತು ಸೇರಿ ಒಳ್ಳೆ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ನಡೀತು. ಇದರಲ್ಲಿ ಬಹಳ ಜನ ಬಿ ಪಿ ಶುಗರ್ ಚೆಕ್ ಮಾಡಿಸ್ಕೊಂಡಿದ್ದಾರೆ. ಕಣ್ಣಿನ ತಪಾಸಣೆ ಮುನ್ನೂರ ಅರವತ್ತೆರಡು ಜನ ಇವತ್ತು ಕಣ್ಣಿನ ತಪಾಸಣೆ ಮಾಡಿಸ್ಕೊಂಡಿದ್ದಾರೆ. ಇನ್ನೂರ ಐವತ್ತು ಜನ ಇನ್ನೂರ ಐವತ್ತ ಏಳು ಜನ ಇವತ್ತು ಬಿ ಪಿ ಶುಗರ್ ಚೆಕಪ್ ಅನ್ನು ಮಾಡ್ಕೊಂಡಿದ್ದಾರೆ. ನಾವು ಈ ಕಾರ್ಯಕ್ರಮ ಇಕ್ಕಿದ್ದಕ್ಕೆ ನಮ್ಗೆ ಇವತ್ತು ಬಹಳ ಖುಷಿ ಆಯ್ತು. ಏನಂದ್ರೆ ನಮ್ಮ ಮಳ್ಳೂರು ದಿಣ್ಣೆಯ ಜನರಿಗೆ, ಅಕ್ಕಪಕ್ಕದ ವಾರ್ಡವ್ರಿಗೆ ತುಂಬಾ ಅನುಕೂಲವಾಯಿತು. ಈ ತರ ನಮ್ಗೆ ಮೆಸೇಜು ಸಿಕ್ಕಿದ್ರೆ ಇನ್ನ ಒಳ್ಳೆ ರೀತಿಯನ್ನ ಕಾರ್ಯಕ್ರಮಗಳು ಮಾಡಬಹುದು, ಜನಗಳಿಗೆ ಉಪಯೋಗ ಆಗುತ್ತೆ ಅನ್ನೋದಕ್ಕೆ ಇವತ್ತು ನಮ್ಗೆ ಒಳ್ಳೆ ರೀತಿಯ ಜನ ಸ್ಪಂದಿಸಿ ಅವರು ಬಂದು ತನ್ನ ತನ್ನ ಆರೋಗ್ಯಗಳನ್ನ ಬಂದು ತೋರಿಸ್ಕೊಂಡು ಒಳ್ಳೆ ರೀತಿಯಾಗಿ ನಮಗೂ ಸಹಕಾರ ಕೊಟ್ಟು ಮಾಡಿಸ್ಕೊಂಡು. ಮತ್ತು ನಮ್ಮ ವಾರ್ಡಿನ ಜನರಿಗೆ ನಾವು ಅವೇರ್ನೆಸ್ ಜಾಸ್ತಿ ಮಾಡಿಲ್ಲ, ಪ್ರಚಾರನೂ ಕೂಡ ಜಾಸ್ತಿ ನಾವು ಕೊಟ್ಟಿಲ್ಲ. ನಮಸ್ಕಾರ. ಇವತ್ತು ಬಹಳ ರೀತಿಯಾಗಿ ಜನ ಸಹಕಾರ ಕೊಟ್ಟು ಈ ಕಾರ್ಯಕ್ರಮವನ್ನು ಉಪಯೋಗಿಸ್ಕೊಂಡಿದ್ದಾರೆ. ನಮ್ಮ ನಮ್ಗೆ ಇನ್ನ ಕಾಲಾವಕಾಶ ಸಿಕ್ಕಿಲ್ಲ. ಯಾಕಂದ್ರೆ ನಮ್ ಕಾಲಾವಕಾಶ ಸಿಕ್ತಿದ್ರೆ ಇನ್ನ ನಾವು ಪ್ರಚಾರ ಮಾಡಿ ಬಹಳ ರೀತಿಯಾಗಿ ಮಾಡ್ಬೋದಾಗಿತ್ತು. ಆ ಶುಕ್ರವಾರ ದಿವಸ ಪ್ರತಿಯೊಬ್ಬರಿಗೆ ಪ್ರಾರ್ಥನೆ ಟೈಮ್ನಲ್ಲಿ ಸ್ವಲ್ಪ ಹೇಳಕ್ಕೆ ಹೇಳಿದ್ವಿ. ಎಲ್ಲರೂ ಸೇರಿ ಇವತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲ ಸಹಕಾರ ಕೊಟ್ಟು ಈ ಕಾರ್ಯಕ್ರಮವನ್ನು ಒಳ್ಳೆ ರೀತಿಯಾಗಿ ಮಾಡಿಕೊಟ್ಟಿದ್ದಾರೆ. ನನ್ನ ವಾರ್ಡಿನ ಜನ ಈ ತರ ಒಳ್ಳೆಯ ಸುಂದರ ಅವಕಾಶವನ್ನು ಪಡ್ಕೊಂಡಿದ್ದಾನಂದ್ರೆ ನನಗೆ ನನ್ನಂತವನಿಗೆ ಒಂದು ಶಕ್ತಿ ತುಂಬ ತರ ಮಾಡಿದ್ದಾರೆ. ಅದರಿಂದ ನಾನು ನಮ್ಮ ವಾರ್ಡಿನ ಜನಗೆ ಅವ್ರಿಗೆ ನನ್ನ ಕಡೆಯಿಂದ ಧನ್ಯವಾದ ಹೇಳ್ತಾ, ಡಾಕ್ಟ್ರು ವಾಸನ್ ಕಡೆಯ ಡಾಕ್ಟ್ರುಗಳಿಗೆ ಹಾಗೂ ಸ್ನೇಹ ಲ್ಯಾಬ್ ಅವರಿಗೆ ನನ್ನ ಕಡೆಯಿಂದ ಅವರಿಗೂ ಧನ್ಯವಾದ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.